ಏನೋ ಹೋಗಿ ಸ್ವಾಮಿ, ಇಲ್ಲಿ ಎಲ್ಲ ಸಂಬಂಧಗಳು ಮೋಸವೇ. ಯಾವ ಸಂಬಂಧ ತಾನೇ ಜೀವನದ ಕೊನೆಯವರೆಗೂ ಜೊತೆಗೆ ಬರುತ್ತೆ? ಯಾವುದೂ ಇಲ್ಲ. ಇಲ್ಲಿ ಯಾರು ಯಾರನ್ನ ದೂರಬೇಕೋ ಇದೊಂದು ಅರ್ಥವಾಗದ ನಿಘಂಟು ಕಣ್ರಿ ಈ ಸಂಬಂಧ ಅನ್ನೋದು. ಈ ಸಮಾಜದ ವ್ಯವಸ್ಥೆಯಲ್ಲಿ ರಕ್ತ ಸಂಬಂಧ ತಗೊಳ್ಳಿ, ಯಾರು ತಾನೇ ಕೊನೆವರೆಗೂ ನಮ್ಮ ಜೊತೆ ಬರ್ತಾರೆ? ಯಾರೂ ಇಲ್ಲ. ತಂದೆ ತಾಯಿ ಅನ್ನೋರು ಜೀವನ ಪೂರ್ತಿ ನಮ್ಮ ಜೊತೆ ಇರ್ತಾರೆ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಮಧ್ಯದಲ್ಲೇ ಈ ಕೊಂಡಿ ಕಳ್ಚಿ ಹೋಗುತ್ತೆ. ಅಪ್ಪ ಅಮ್ಮ, ಅಜ್ಜ ಅಜ್ಜಿ, ಅಣ್ಣ ತಂಗಿ ಅಥವಾ ಅಕ್ಕನೇ ಆಗ್ಬೋದು, ಯಾರ ಜೊತೆಗೆ ಬರ್ತಾರೆ? ಜೀವನದ ಒಂದು ಹಂತದಲ್ಲಿ ಇವರೆಲ್ಲ ನಮ್ಮಿಂದ ದೂರ ಆಗ್ತಾ ಹೋಗ್ತಾರೆ. ಯಾರು ನಮ್ಮ ಜೊತೆ ಉಳಿಯೋದೇ ಇಲ್ವಲ್ಲ. ಎಷ್ಟು ಬೇಸರದ ಸಂಗತಿ ಕಣ್ರಿ ಇದು. ಸಮಾಜದ ವ್ಯವಸ್ಥೆನೇ ಹೀಗೆ ಕಣ್ರಿ. ಯಾರನ್ನು ನಮ್ಮ ಜೊತೆಗಿರಕ್ಕೆ ಬಿಡಲ್ಲ, ಸಂಪೂರ್ಣವಾಗಿ ಅವ್ರ ಜೊತೆ ಬಾಳಕ್ಕೆ ಬಿಡಲ್ಲ. ನಾವಾಯಿತು, ನಮ್ಮ ಜೀವನ ಆಯಿತು ಅಂತ ಒಂದು ಸುಖಿ ಸಂಸಾರ ಅಷ್ಟಿದ್ರೆ ಸಾಕಲ್ಲ ನಮಗೆ. ಆ ರೀತಿಯಾದರೂ ಬದುಕ್ಬಿಡೋಣ ಅಂದರೆ ತುಂಬ ವಿರಳ ಕಣ್ರಿ ಈ ಸಂಬಂಧಗಳು ಹೀಗೆ ಉಳ್ಕೊಳ್ಳೋದು. ಅವರು ನಮ್ಮ ಜೊತೆ ಜೀವನ ಪೂರ್ತಿ ಜೊತೆಗೆ ಬರ್ತಾರೆ ಅನ್ನೋದು ಅಷ್ಟೇ ಸುಳ್ಳು. ಇನ್ನೇನೋ ಈಗ ತಾನೇ ಬೆಳೆದ್ವಿ, ದೊಡ್ಡವರಾದ್ವಿ, ಒಂದು ಸಂಬಂಧ ಸಂಪೂರ್ಣ ಆಗೋಕ್ಕಿಂತ ಮುಂಚೆನೇ ಆ ಸಂಬಂಧ ಕಡ್ದೋಗತ್ತೆ, ಇನ್ನೊಂದು ಸಂಬಂಧ ಶುರುವಾಗತ್ತೆ. ಹೊಸ ಚೈತನ್ಯ ಜೀವನದಲ್ಲಿ ಮೂಡಿದೆ ಅಂತ ಅಂದ್ಕೊಂಡಾಗ ಆ ಸಂಬಂಧವು ನಮ್ಮಿಂದ ದೂರ ಆಗತ್ತೆ. ಇಲ್ಲಿ ಅಣ್ಣನೋ ತಂಗಿನೋ ಅಕ್ಕನೋ ತಮ್ಮನೋ ಯಾರೋ ಒಬ್ಬರು ನಿಮ್ಮನ್ನು ತುಂಬ ಪ್ರೀತಿಯಿಂದ ಸಾಕಿರ್ತಾರೆ. ಆದರೆ ಜೀವನದ ಒಂದು ಹಂತದಲ್ಲಿ ಇವರುಗಳು ನಮ್ಮಿಂದ ದೂರ ಆಗ್ಬಿಡ್ತಾರೆ. ಈ ಯಾಕೋ ಕಾಣೆ ಈ ಸಮಾಜದ ವ್ಯವಸ್ಥೆ ಯಾರನ್ನೂ ಹತ್ರ ಇರೋಕ್ಕೆ ಬಿಡೋದೇ ಇಲ್ಲ. ಅಪ್ಪ ಅಮ್ಮನ ಪ್ರೀತಿ ಸಿಕ್ಕಿರತ್ತೆ, ಭರಪೂರವಾಗಿ ಸಿಕ್ಕಿರತ್ತೆ. ಆದರೆ ಅವರಿಗೆ ನಾವು ಪ್ರೀತಿ ಕೊಡಬೇಕು ಅನ್ನೋವಾಗ ಅವ್ರು ನಮ್ಮ ಜೊತೆ ಇರಲ್ಲ. ನನಗೆ ಜ್ಞಾಪಕ ಇದೆ, ನನ್ನ ಅಕ್ಕ ನನ್ನ ಅಷ್ಟು ಚೆನ್ನಾಗಿ ನೋಡಿಕೊಂಡ್ಳು. ಚಿಕ್ಕ ವಯಸ್ಸಲ್ಲಿ ಕಾಲಲ್ಲಿ ಹಾಕಿ ಅದುಮ್ಕೊಂಡು ನನ್ನ ಊಟ ಮಾಡಿಸ್ತಾ ಇದ್ಲು, ಅಷ್ಟು ಪ್ರೀತಿಯಿಂದ ನೋಡ್ಕೋತಾ ಇದ್ಲು. ತಮ್ಮ ಅಂದರೆ ಅಷ್ಟು ಪ್ರೀತಿ ಆಕೆಗೆ. ಆ ರೀತಿ ಪ್ರೀತಿಯಿಂದ ಇದ್ದವಳು ಇವತ್ತು ದೂರ. ಅವಳಿಗೆ ಮದುವೆ ಆಯಿತು, ಅವ್ರಿಗೆ ಮಕ್ಕಳಾಯಿತು, ಅವ್ರದ್ದೇ ಒಂದು ಜೀವನ ಆಯಿತು. ಆಕೆ ನನ್ನ ಮೇಲೆ ತೋರಿಸಿದ ಪ್ರೀತಿನ ನಾನು ವಾಪಸ್ ಕೊಡೋ ಸಮಯದಲ್ಲಿ ಅವಳು ನನ್ನಿಂದ ದೂರ. ಇಲ್ಲಿ ಯಾರು ಯಾರನ್ನು ದೂರಬೇಕೋ ಗೊತ್ತಿಲ್ಲ. ಆದರೆ ಲೈಫ್ ಮಸ್ಟ್ ಗೋ ಆನ್ ಅಂತ ನಾವು ಮುಂದಕ್ಕೆ ಹೋಗ್ತಾನೆ ಇರ್ತೀವಿ, ಮುಂದಕ್ಕೆ ಸಾಕ್ತಾನೆ ಹೋಗ್ತೀವಿ. ತುಂಬ ಬೆರಳೆಣಿಕೆ ಅಷ್ಟು ಜನಕ್ಕೆ ಮಾತ್ರ ಈ ಸಂಬಂಧಗಳನ್ನು ಹಾಗೆ ಉಳಿಸ್ಕೊಳ್ಳೋ ಅಷ್ಟು ಪುಣ್ಯ ಸಿಕ್ಕಿರುತ್ತೆ. ಅಂಥವರು ನಿಜವಾಗ್ಲೂ ಪುಣ್ಯವಂತರು ಕಣ್ರಿ. ಆದರೆ ಬಹುತೇಕ ಜನ ನಿಮ್ಮ ನನ್ನ ಹಾಗೆ ದುರಾದೃಷ್ಟರೇ. ಸ್ವಲ್ಪ ಯೋಚನೆ ಮಾಡಿ ನೋಡಿ, ಇವಾಗ ಈ ಸಮಾಜದಲ್ಲಿ ಎಷ್ಟು ಜನ, ಎಷ್ಟು ಕುಟುಂಬದಲ್ಲಿ ಇಡೀ ಕುಟುಂಬದವರು ಒಟ್ಟಿಗೆ ಕೂತು ಊಟ ಮಾಡಿರ್ತಾರೆ. ಅಮ್ಮನ ಕೈ ತೂತು ಎಷ್ಟು ಜನಕ್ಕೆ ಸಮಾನವಾಗಿ ಪಾಲಾಗತ್ತೆ? ಇಲ್ವಲ್ಲ, ದೂರ ಆಗ್ಬಿಟ್ಟಿದ್ದೀವಿ, ಎಲ್ಲರಿಂದ ದೂರ ಆಗ್ಬಿಟ್ಟಿದ್ದೀವಿ. ನಮ್ಮ ನಮ್ಮ ಕೆಲಸ ಕಾರ್ಯಗಳು, ನಮ್ಮದೇ ಆದ ಜೀವನ, ನಾವು ಬದುಕಬೇಕಲ್ಲ, ಸಂಸಾರ ನಡೆಸ್ಬೇಕಲ್ಲ, ಅದಕ್ಕೆ ಅಂದ್ಬಿಟ್ಟು ಎಲ್ಲರನ್ನೂ ದೂರ ಮಾಡ್ತಾ ಹೋಗ್ತಾ ಇರ್ತೀವಿ. ಎಲ್ರಿಗೂ ಸೆಂಟಿಮೆಂಟ್ಸ್ ಇರುತ್ತೆ, ಆದರೆ ಯಾರಿಗೂ ಸಮಯ ಇಲ್ಲ. ಇವಾಗ ನಾವೆಲ್ಲ ಎಷ್ಟು ದಿನ ಮಹಾ ಬದುಕ್ಬಿಡ್ತೀವಿ? ಇರೋದು ಕೊಂಚ ದಿನಗಳಷ್ಟೇ ಕಣ್ರಿ. ಈ ಸಂಬಂಧಗಳನ್ನು ಕೊಂಡಾಡೋಕ್ಕೆ ಕಲಿಯೋಣ. ಈ ಕಲಿಯುಗದಲ್ಲಿ ಯಾರು ಯಾವಾಗ ಹೇಗೆ ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೋ ಗೊತ್ತೇ ಆಗಲ್ಲ. ಇವತ್ತು ಇದ್ದವ ನಾಳೆ ಇಲ್ಲ ಅಂತ ಎಲ್ಲೋ ಸ್ಟೇಟಸಲ್ಲಿ ನೋಡಿ ತಿಳ್ಕೊಳ್ಳೋ ಅಷ್ಟು ತುಂಬ ಫಾಸ್ಟ್ ಲೈಫಲ್ಲಿ ಹೋಗ್ಬಿಟ್ಟಿದ್ದೀವಿ ನಾವೆಲ್ಲ. ಕೊನೆ ಕ್ಷಣದಲ್ಲಿ ಅವ್ರ ಮುಖನೂ ನೋಡೋಕ್ಕಾಗಲ್ಲ ನಾವು. ಆ ರೀತಿಯ ಫಾಸ್ಟ್ ಲೈಫ್. ಇರೋದು ಒಂದು ಜೀವನ ಕಣ್ರಿ. ಪ್ರೀತಿ ಏನೋ ಅವರಿಂದ ನಾವು ಪಡ್ಕೊಂಡಿರ್ತೀವಿ, ಆ ಪ್ರೀತಿನ ಅವ್ರಿಗೂ ಮರುಕಳಿಸಿ ಕೊಡಬೇಕಲ್ಲ. ಎಲ್ಲರಿಗೂ ಈ ಪ್ರೀತಿಯ ಹಸಿವಿರುತ್ತಲ್ವ? ಸ್ನೇಹಿತರು, ಸಮಾಜ ವ್ಯವಸ್ಥೆ ಇವೆಲ್ಲ ಇದ್ದೇ ಇರುತ್ತೆ ಕಣ್ರಿ. ಈ ಜಂಜಾಟ ನಮ್ಮ ಜೊತೆ ಹಾಗೆ ಬರ್ತಾನೆ ಇರುತ್ತೆ. ಆದರೆ ಕುಟುಂಬ ಅನ್ನೋ ಒಂದು ಪೊಕ್ಕಿಶ ಇದೆಯಲ್ಲ, ಅದನ್ನು ಉಳಿಸ್ಕೊಳ್ಳೋಕ್ಕೆ ಕಿಂಚಿತ್ತಾದರೂ ನಾವು ಪ್ರಯತ್ನ ಮಾಡಲೇಬೇಕಲ್ವಾ? ಯಾವುದು ಜನ್ಮದ ಋಣ. ಇವರು ನಮಗೆ ತಂದೆ ತಾಯಿಯಾಗಿದ್ದಾರೆ, ಅಕ್ಕ ತಂಗಿಯರಾಗಿದ್ದಾರೆ, ಅಣ್ಣ ತಮ್ಮಂದರಾಗಿದ್ದಾರೆ. ಇವರನ್ನೆಲ್ಲ ನಾವು ಕೊಂಡಾಡಬೇಕಲ್ವಾ? ಈ ಸಿಕ್ಕಿದ ಜೀವನದಲ್ಲಿ ಇವ್ರ ಜೊತೆ ನಾವು ಸಮಯ ಕಳೀಬೇಕಲ್ವಾ? ಮುಂದೆ ಒಂದು ಜನ್ಮ ಇರುತ್ತೆ, ಅಲ್ಲಾದರೂ ಇದು ಪೂರ್ತಿಯಾಗತ್ತೆ ಅನ್ನೋದೆಲ್ಲ ಸುಳ್ಳು ಕಣ್ರಿ. ಈ ಜನ್ಮದಲ್ಲಿ ಇರೋ ಸಂಬಂಧಗಳನ್ನು ಪ್ರೀತಿಯಿಂದ ಕೊಂಡಾಡೋಣ. ಮುಂದಿನ ಜನ್ಮ ಒಂದಿದೆ ಅಂತ ಕೇಳಿದೀವಷ್ಟೇ, ಯಾರೂ ನೋಡಿಲ್ಲ. ಇರುವಾಗ ಇವ್ರನ್ನೆಲ್ಲ ಜೊತೆಗಿಟ್ಟು ಅವ್ರ ಜೊತೆಗೆ ಎಷ್ಟು ಸಮಯ ಕಳಿಯೋಕ್ಕಾಗುತ್ತೋ ಅಷ್ಟು ಕಳೆದು ಬಿಡೋಣ ಕಣ್ರಿ. ಮತ್ತೆ ಇವರೆಲ್ಲ ನಮಗೆ ಒಟ್ಟಾಗಿ ಸಿಗ್ತಾರ? ಖಂಡಿತ ಇಲ್ಲ. ಯೋಚನೆ ಮಾಡಬೇಕಾಗಿರೋ ವಿಷಯ ಅಲ್ವಾ? ಈ ಸಂಬಂಧದಲ್ಲಿ ಯಾರನ್ನೂ ನಾವು ಜಡ್ಜ್ ಮಾಡೋದೇ ಬೇಡ. ಪ್ರೀತಿಸೋಣ, ಪ್ರೀತಿ ಕೊಟ್ಟು ಬಿಡೋಣ, ಪ್ರೀತಿ ಪಡ್ಕೊಳ್ಳೋಣ, ಇಷ್ಟಕ್ಕೆ ಸೀಮಿತ ಆಗೋಣ. ಯಾಕಂದರೆ ನಾಳೆ ಏನಾಗುತ್ತೋ ಯಾರಿಗೂ ಗೊತ್ತಿಲ್ಲ. ನೆನಪಿರಲಿ.